ಹೆಸರು ಸ್ಟ್ಯಾನಿ ಅಂತ.
ಹ್ಞೂ.
ನಮ್ಮದು ಪುದು ಗ್ರಾಮ, ಬಂಟ್ವಾಳ ತಾಲೂಕಲ್ಲಿ ಇರುವಂಥ ಇದು ತೋಟ, ಬಂಟ್ವಾಳ ತಾಲೂಕು.
ಬಂಟ್ವಾಳ ತಾಲೂಕು. ಹ್ಞೂ.
ನಂತರ ಇದು ಏನಂತ ಹೇಳಿದರೆ, ನಾವು ಮಾಡ್ತಾ ಇರೋದ ಇದು ವ್ಯವಸಾಯ ಪದ್ಧತಿ ಅಂತ ಹೇಳಿದರೆ natural farming.
Natural farming. ಹ್ಞೂ ಹ್ಞೂ ಹ್ಞೂ.
Natural farming as it is, ನೇಚರಲ್ಲಿ ಹೇಗಿದೆ ಆ್ಯಸ್ it is ಅದನ್ನು ಬೆಳ್ಕೊಳ್ಳುವಂಥ ರೀತಿ, ಫಲವತ್ತತೆ
ಉಳಿಸ ಭೂಮಿಯ ಫಲವತ್ತತೆಯನ್ನು ಡಿಸ್ಟರ್ಬ್ ಮಾಡಿದಾಗೆ ಭೂಮಿ ಹುಟ್ಟಿದಾಗೆ ಇತ್ತು ಹಾಗೆ ಇಟ್ಕೊಳ್ಳುವಂಥ ಪದ್ಧತಿ ಫಸ್ಟು. ಅದನ್ನು ಫಸ್ಟ್ ನಾವು ಅಲ್ಲೇ ಅರ್ಥ ಮಾಡ್ಕೊಳ್ಬೇಕು.
ಫಸ್ಟ್ ಆಫ್ ಆಲ್. ಹೌದು,
ನಿಮ್ಮದು ಸ್ವಲ್ಪ ಭೂಮಿ ಡಿಫ್ರೆಂಟ್ ಡಿಫ್ರೆಂಟ್ ಲೆವೆಲ್ಸ್ ಇದೆ.
ಹಾಂ
ಇದು ಎತ್ತರ ಜಾಗ ಆದರೆ ಇನ್ನೂ ಸ್ವಲ್ಪ ಹೋದರೆ 4-5 ಸ್ಟೆಪ್ ಇದೆ.
ಹೌದು.
ಓಕೆ, ಇಲ್ಲಿ ನೀವೇನೆಲ್ಲ ಪ್ಲ್ಯಾನ್ ಮಾಡ್ಕೊಂಡ್ರೆ ಫಸ್ಟು ಇದನ್ನ ತೋಟ ಮಾಡಲಿಕ್ಕಿಂತ ಮೊದಲು ಏನಿತ್ತು ಇಲ್ಲಿ?
ತೋಟ ಮಾಡೋದಕ್ಕಿಂತ ಮೊದಲು ಇಲ್ಲಿ ಕಾಡಿತ್ತು.
ಕಾಡೆ.
ಕಾಡನ್ನು ಆ್ಯಸ್ it is ಕಡಿದು ಅದರಲ್ಲಿ ಅಪ್ಪರ್ ಲೇಯರ್ ಇದ್ದು ಮಣ್ಣು ಏನಿದೆ ಅದನ್ನೇ ಉಳಿಸ್ಕೊಂಡು ಆ್ಯಸ್ it is ಅದನ್ನು ಯಾವ ರೀತಿಯನ್ನು ಆ ಮೇಲ್ಸ್ತರದ ಮಣ್ಣನ್ನು ನಾಶ ಮಾಡದೆ ಮೇಲ್ಸ್ತರದ ಮಣ್ಣನ್ನು ಆ ಫಲವತ್ತದಾದ ಮಣ್ಣನ್ನು ಉಪಯೋಗ ಮಾಡಿಕೊಂಡು ಅದರಲ್ಲೇ ನಾವು ನಾಟಿ ಮಾಡ್ತಾ ಇರೋದು.
ಹ್ಞೂ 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 ಹ್ಞೂ. Okay okay okay.
ಮತ್ತು ಆಳವಾಗಿ ತೆಂಗಿನ ಮರಗಳನ್ನು ಅಗೆದು ಗುಂಡಿಯಲ್ಲಿ ಇಡುವಂಥ ಪದ್ಧತಿ ನಮ್ಮ ಅಲ್ಲ, ನಮ್ಮಲ್ಲಿ ನಿಜವಾಗಿ ಆ ಥರ ಮಾಡೋದಲ್ಲ.
ಪದ್ಧತಿ ಅಲ್ಲ ನಿಮ್ಮಲ್ಲಿ ಇಲ್ಲ, ಮಾಡೋದಲ್ಲ.
ಅದು ಮೇಸ್ತರದಲ್ಲಿ ಇಟ್ಟರೆ ಅಲ್ಲಿ ಫಲವತ್ತಾದ ಮಣ್ಣು ಇರುತ್ತೆ, ಅದರಿಂದಲೇ ಎಲ್ಲ ವ್ಯವಸಾಯ ಒಳ್ಳೆ ರೀತಿಯಲ್ಲಿ ಅದು ಬಡಿದು
ಹ್ಞೂ ಹ್ಞೂ. ಅದು ಬೇರುಗಳೆಲ್ಲ ಆಳಕ್ಕೆ ಹೋಗಿ ಅದು ಡೆವಲಪ್ ಮಾಡ್ಕೊಳ್ಳುತ್ತೆ.
ಡೆವಲಪ್
ಅದರದ್ದು ರೂಟ್ನ ಸ್ಟ್ರೆಂತ್ ಎಷ್ಟು ಬೇಕು ಅದು ಮಾಡ್ಕೊಳ್ಳುತ್ತೆ, ಮರಕ್ಕೆ ಬೇಕಾದ ಸಪೋರ್ಟ್ ಅದು ಮಾಡ್ಕೊಳ್ಳುತ್ತೆ.
ಮಾಡ್ಕೊಳ್ಳುತ್ತೆ. ಅದಕ್ಕೆ ಬೇಕಾಗುವಂಥ ಆಹಾರವನ್ನು ಅದೇ ಹುಡುಕಿಕೊಂಡು ಹೋಗ್ತದೆ. ನಾವು ಅದಕ್ಕೆ ಸ್ಪೆಷಲಾಗಿ ಆಹಾರವನ್ನು ಫೀಡ್ ಮಾಡಬೇಕಂತ ಮಾಡುವಂಥ ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ. ಹ್ಞೂ ಹ್ಞೂ. ಓಕೆ, ಈಗ ನೀವು ಫಸ್ಟು ಇದು ಗಿಡಗಳ ಜಂಗಲ್ ಏನಿತ್ತಲ್ಲ ಎಲ್ಲ ರಿಮೂವ್ ಮಾಡಿದ ತಕ್ಷಣ ನೀವು ಫಸ್ಟು ಪ್ಲ್ಯಾನ್ ಮಾಡಿದ್ದು ಬೋರ್ವೆಲ್ ಹಾಕುವಂಥದ್ದು.
ಬೋರ್ವೆಲ್ ಹಾಕೋ ಹಾಂ,
ಬೋರ್ವೆಲ್ ಹಾಕಿದ್ರಿ. ಎಷ್ಟು ನೀರು ಬಂತು, ಎಷ್ಟು ಆಳಕ್ಕೆ ಹೋದ್ರಿ?
ಅದಕ್ಕೆ ಒಂದು 300 ಫೀಟ್ ಆಳದಲ್ಲಿ ನೀರು ಸಿಕ್ಕಿದೆ.
ನೀರು ಬಂತು. ಎಷ್ಟು ಬಂತು ನೀರು? ನೀರು ಎಷ್ಟು ಇಂಚ್ ಬಂತು?
4 ಇಂಚಸ್, 4 ಇಂಚಸ್.
4 ಇಂಚಷ್ಟು ನೀರು ಬಂತು.
ಹೌದು.
ಎಷ್ಟು 5 ವರ್ಷ ಆಯಿತಾ ಬೋರ್?
ಜಾಸ್ತಿ ನೀರಿನ ಗಿಡಗಳಿಗೆ ಅವಶ್ಯಕತೆ ಇಲ್ಲ.
ಅವಶ್ಯಕತೆ ಇಲ್ಲ,
ಆಹಾರ ಎಷ್ಟು ತೆಕ್ಕೊಳ್ಬೇಕು, ಅದಕ್ಕೆ ಆಹಾರ ತೆಕ್ಕೊಳ್ಳಿಕ್ಕೆ ಎಷ್ಟು ನೀರು ಬೇಕು ಅಷ್ಟು ಕೊಟ್ಟರೆ ಸಾಕು, ಕೊಡಬೇಕು.
ಅಷ್ಟು ಮಾತ್ರ ಕೊಡ್ತಾ ಇದ್ದೀರಾ. ಓಕೆ, ಇದೆಲ್ಲ ಬೋರ್ವೆಲ್ ಹಾಕಿ ಎಲ್ಲ ಆದಮೇಲೆ ಫಸ್ಟು ನೀವು ತೆಂಗು ಫಸ್ಟ್ ನೆಟ್ಟಿದ್ದ?
ತೆಂಗನ್ನು ಫಸ್ಟ್ ನೆಟ್ಟಿದ್ದು.
ಎಷ್ಟು ತೆಂಗಿಡ ಇದೆ?
ಇದರಲ್ಲಿ 33 ತೆಂಗಿನ ಮರಗಳನ್ನು ನಮ್ಮ ಲೋಕಲ್ ವೆರೈಟಿ ತಳಿಗಳು ಯಾವುದಿದೆ ಅದೇ ತಳಿಗಳನ್ನು ನಾಟಿ ಮಾಡಬೇಕು ಹೊರತು ನಾವು ಬೇರೆ ತಳಿಗಳನ್ನು ನಾಟಿ ಮಾಡಬಾರ್ದು.
ಹ್ಞೂ. ಬೇರೆ ಮಾಡಬಾರ್ದು. ಹ್ಞೂ. ಹಾಗೆ ಲೋಕಲ್ ಗಿಡಗಳನ್ನೇ ಹಾಕಿದ್ರೆ ಇದು ಹಾಕಿ 5 ವರ್ಷ ಆಯಿತು.
ಹಾಂ, ಆಯ್ತು,
5 ವರ್ಷ ಕಾಲ ಫಸಲು ಬಂದಿದೆ ನಿಮ್ಮದು? ಫಸಲು ಬಂದಿದೆ.
ಫಸಲು ಬಂದಿದೆ.
ಓಕೆ, ಬೆಳೆ ಎಲ್ಲ ಬಂದಿದೆ.
ಹೌದು ಹೌದು.
ಓಕೆ, ಇದು ಎಳ್ನೀರು ವೆರೈಟಿನಾ, ಇದು ಕೊಬ್ಬರಿ ವೆರೈಟಿನಾ? ಎರಡಕ್ಕೂ ಎರಡಕ್ಕೂ ಬರುತ್ತೆ.
ನಮ್ಮ ಎರಡಕ್ಕಾಗುತ್ತೆ.
ಹ್ಞೂ. ಇದರ ಒಟ್ಟಿಗೆ ಮತ್ತೆ ನೀವು ಫ್ರೂಟ್ಸ್ ಎಲ್ಲ ಹಾಕಿದ್ರ? ಏನೆಲ್ಲ ಇದೆ?
ಇದರಲ್ಲಿ ಹಲಸಿನ, ಇದು ಹೈಬ್ರಿಡ್ ಹಲಸಿನ ತಳಿಗಳಿದ್ದಾವೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕೊಕ್ಕೋ
ಹ್ಞೂ ಹ್ಞೂ
F1 ಅಂತ ಕ್ಯಾಡ್ಬರಿ ಅವರು.
ಹ್ಞೂ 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 ಹ್ಞೂ
ಆಮೇಲೆ ನಾಟಿ ಪುಟ್ಟಬಾಳೆ ಅಂತ ಹೇಳ್ತಾರೆ, ಇದು ಬಾಳೆಗಳು.
ಹ್ಞೂ ಹ್ಞೂ. ಬಾಳೆ. ಹ್ಞೂ ಹ್ಞೂ. ಬಾಳೆ ಎಷ್ಟು ಗಿಡ ಉಂಟು?
ಬಾಳೆ ಒಂದು 200 ಗಿಡಗಳಿದೆ.
200 ಗಿಡ ಇದೆ.
ಹಾಂ,
ಹ್ಞೂ ಹ್ಞೂ.
ಮತ್ತು ಕೋಕೋ ಒಟ್ಟಿಗೆ ಹಲಸುಂಟು, ಹಲಸಿದೆ.
ಅಂದರೆ ಯಾವುದೇ ಜಾಗವನ್ನು ನಾವು ವೇಸ್ಟ್ ಮಾಡಲ್ಲ. ಹಲಸಿದೆ,
ಹಾಂ, ಮತ್ತು ಇನ್ನು ಬೇರೆ ಬೇರೆ ಸುಮಾರು ವೆರೈಟೀಸ್ ಇದೆ ನಿಮ್ಮಲ್ಲಿ.
ರಾಂಬುಟಾನ್ ಇದೆ, ರಾಂಬುಟಾನ್ ಇದೆ.
ರಾಂಬುಟನ್ ಇದೆ. ಹ್ಞೂ.
ಅಂದರೆ ಚಿಕ್ಕ ಜಾಗದಲ್ಲಿ ಆದಷ್ಟು ಪ್ರೊಡಕ್ಟಿವಿಟಿ ತಗೊಳ್ಳುವಂಥ.
ನಿಮ್ಮದು ಈಗ ಟೋಟಲ್ ಎಷ್ಟು ಏರಿಯಾ ಇದು?
ಇದು 1.5 ಎಕರೆ ಜಾಗ ಇದೆ, ಇಷ್ಟೆಲ್ಲ ಇದೆ.
1.5 ಎಕರೆ ಒಳಗೆ ಇಷ್ಟೆಲ್ಲ ಇದೆ.
ಹೌದು.
ಓಕೆ ಓಕೆ. ಹ್ಞೂ ಹ್ಞೂ. ಮತ್ತೆಲ್ಲ ನೀವು ಎಲ್ಲ ವೀಡ್ ಕಟ್ಟರೆಲ್ಲ ಎಲ್ಲ ಕಟ್ ಮಾಡ್ತೀರಾ?
ಅದನ್ನು ವೀಡ್ ಕಟ್ರಲ್ಲಿ ಕಟ್ ಮಾಡಿಕೊಂಡು ಅಲ್ಲಿ ಅದು ಗೊಬ್ಬರ ಆಗಿಬಿಡುತ್ತೆ, ಮಲ್ಚಾಗಿಬಿಡುತ್ತೆ.
ಮಲ್ಚ ಆಗ್ತಾ ಹೋಗುತ್ತೆ. ಹ್ಞೂ. ಆ ಥರ ಮಾಡಿಕೊಂಡು ನೀವು ಈಗ ನಿಮಗೆ ಬಾಳೆ ಎಲ್ಲ ಚೆನ್ನಾಗಿ ಬಂತು.
ಈ ಬಾಳೆ ಕಟ್ಟಾದ ವೇಸ್ಟನ್ನು, ಮಲ್ಚನ್ನು, ಅದನ್ನು ಅದರಲ್ಲಿ ಪೊಟ್ಯಾಶ್ ಅಂಶ ಇರ್ತದೆ, ಅದು ತೆಂಗಿನ ಮರಗಳಿಗೆ ಗೊಬ್ಬರ
ಹ್ಞೂ ಹ್ಞೂ ಹ್ಞೂ. ಸಪೋರ್ಟ್ಸ್ ಗೊಬ್ಬರ ರೂಪದಲ್ಲಿ ಹೆಲ್ಪ್ ಆಗ್ತಾ ಹೋಗುತ್ತೆ.
ಹೆಲ್ಪ್ ಆಗ್ತದೆ.
ಈಗ ನಿಮಗೆ ತೆಂಗು ಇನ್ನು ಕೆಲವು ಮರ ಫಸಲು ಬರಬೇಕಲ್ಲ, ಎಲ್ಲ ಬಂದಿದೆಯಾ?
ಒಂದು 75% ಬಂದಿದೆ,
ಬಂದಿದೆ. ಬಟ್ ಇದು ಫ್ರೂಟ್ಸ್ ಎಲ್ಲ ಇನ್ನು ಬರಬೇಕು, ಫ್ರೂಟ್ಸ್ ಎಲ್ಲ ಬರಬೇಕು.
ಇನ್ನು ಫ್ರೂಟ್ಸ್ ಎಲ್ಲ ಬರಬೇಕು.
ಆ ಥರ ನೀವೊಂದು ಎತ್ತರ ಅಂಡುಲೇಟೆಡ್ ಜಾಗದಲ್ಲಿ, ಎತ್ತರ ತಗ್ಗಿರುವಂಥ ಪ್ರದೇಶದಲ್ಲಿ ನೀರಿನ ಮ್ಯಾನೇಜ್ಮೆಂಟು, ಸಾಯಿಲ್ ಮ್ಯಾನೇಜ್ಮೆಂಟು ಪ್ಲಸ್ ತೋಟಗಾರಿಕೆ ಎಲ್ಲದನ್ನು ಪರ್ಫೆಕ್ಟಾಗಿ ಒಂದು ಬ್ಯಾಲೆನ್ಸ್ ಮಾಡಿದ್ರು.
ತೋಟಗಾರಿಕೆ. ಹೌದು, ಬೆಲ್ಲ
ನಿಮ್ಮದನ್ನು ನೋಡ್ಕೊಂಡು ಬೇರೆಯವರೆಲ್ಲ ಈ ಒಂದು ಇದಕ್ಕೆ ಬರ್ತಾ ಇದ್ದಾರೆ, ನಿಮ್ಮ ಸ್ನೇಹಿತರೆಲ್ಲ ಇದನ್ನು ನೋಡಿ?
ಅದನ್ನು ನೋಡಿಕೊಂಡು ಇಲ್ಲಿ ಬಂದ್ಕೊಂಡು ಈ ರಾಂಬುಟಾನ್ ಗಿಡವನ್ನು ನೋಡಿಕೊಂಡು ಅದರಲ್ಲಿ ಬಂದಿರುವಂಥ ಇದು ಫಸಲನ್ನು ನೋಡಿಕೊಂಡು ಅವರೊಬ್ಬರು ತೋಟನೂ ಮಾಡಿದ್ದಾರೆ.
ಹ್ಞೂ ಹ್ಞೂ. ಮಾಡಿದ್ದಾರೆ, ಬರೀ ರಂಬೂಟಾನ್ ಹಾಕಿದ್ದಾರೆ.
ರಾಂಬುಟಾನ್
ಓಕೆ. ಅದು ಈಗ ನಿಮ್ಮದು ಫಸಲು ಬಂತ, ಇದು ಹಣ್ಣು ಬಂತ?
ಹಣ್ಣು ಬಂದಿದೆ, ಹೋದ ವರ್ಷ ಬಂದಿದೆ.
ಬಂದಿದೆ.
ಹೌದು, ಪರವಾಗಿಲ್ಲ.
ಓಕೆ, ಹೇಗಿದೆ? ಪರವಾಗಿಲ್ಲ, ಒಳ್ಳೆ ಟೇಸ್ಟ್ ಎಲ್ಲ ಇದೆ.
ಎನ್
ವೆರೈಟಿ ವೆರೈಟಿ ಲೋಕಲ್ ವೆರೈಟಿ.
ಎನ್ ಹೌದು.
ಹಾಂ, ಓಕೆ.
ಹಾಂ
ಈಗ ನಿಮಗೆ ಬೇರೆಯವರು ಈಗ ನಿಮ್ಮ ಸೌತ್ ಕನ್ನಡದಲ್ಲಿ ನಾನು ನೋಡುವಂಥದ್ದು ಏನಂತಂದರೆ, ಈ ಥರದ ಜಾಗದಲ್ಲಿ ಫಸ್ಟು ಇಟಾಚಿ ಡೋಸರ್ಗಳು ಎಲ್ಲ ತಂದುಬಿಟ್ಟು ಭೂಮಿನೆಲ್ಲ ಸಮ ಮಾಡಿ ಗಿಡ ನೆಡುವಂಥ ಪದ್ಧತಿ ಇದೆಯಲ್ಲ, ಅದಕ್ಕೆ ಏನು ಹೇಳ್ತೀರಾ?
ಹಾಂ.
ಇದು ಸೌತ್ ಕನ್ನಡ ಇದೆಲ್ಲ ಮ್ಯಾಚಿಂಗ್ ಅಲ್ವಲ್ಲ, ಇಲ್ಲಿ ಇಷ್ಟು ಮಳೆ ಬರುವಂಥ ಪದೇ.
ಅಲ್ಲ, ಯಾವುದೇ ಏರಿಯಾದಲ್ಲಿ ಇದ್ರೂ ಕೂಡ ಅದು ಮೇಲ್ಸ್ತರದ ಮಣ್ಣನ್ನು ನಾವು ಹಾಳು ಮಾಡಬಾರ್ದು.
ಹ್ಞೂ ಹ್ಞೂ. ಹಾಳು ಮಾಡಬಾರ್ದು.
ಮಣ್ಣಲ್ಲಿ ನಿಜವಾದ ಫಲವತ್ತಾದ ಮಣ್ಣಿರುವುದು ಮೇಲ್ಸ್ತರದ ಮಣ್ಣಲ್ಲಿ.
ಹ್ಞೂ ಹ್ಞೂ ಹ್ಞೂ
ಅದರಲ್ಲಿ ಅದು ಒಳ್ಳೆ ಗಿಡಗಳಿಗೆ ಬೇಕಾಗೋದು ಮಣ್ಣು. ಅದು ಲೆವೆಲ್ ಮಾಡಿ ಇದು ಮಾಡಿದರೆ ಅದನ್ನು ಪುನಃ ಕೆಳ ಹಂತದಲ್ಲಿರುವ ಮಣ್ಣನ್ನು ಪುನಃ ಪುನಶ್ಚೇತನ ಮಾಡಬೇಕಾದ್ರೆ ವರ್ಷಗಟ್ಟಲೆ ಹಿಡಿತದೆ.
ಹ್ಞೂ ಹ್ಞೂ. ಅದಕ್ಕೆ ಮತ್ತೆ ಮತ್ತೆ ಅಲ್ಲ, ಟೈಮು ತಗೊಳುತ್ತೆ. ನಾವು ಹೊರಗಡೆಯಿಂದ ಇದೆಲ್ಲ ತರಬೇಕು, ನ್ಯೂಟ್ರಿಯೆಂಟ್ಸ್ ಎಲ್ಲ ಫೀಡ್ ಮಾಡಬೇಕು.
ನ್ಯೂಟ್ರಿಯೆಂಟ್ಸ್ ಎಲ್ಲ ಫೀಡ್ ಮಾಡಬೇಕು. ಇದು ಆ್ಯಸ್ it is ಇದ್ದದ್ದು ಇದನ್ನು ನಾವು ಫ್ರೀಯಾಗಿರುವಂಥದ್ದು ನಾವು ಉಪಯೋಗ ಮಾಡಬೇಕು.
ಮತ್ತು ನಿಮ್ಮಲ್ಲಿ ಎಲ್ಲ ಸ್ತರದಲ್ಲಿ ಇರ್ತಕ್ಕಂಥ ಎಲ್ಲ ಬೆಳೆಗಳು ಹಾಗೇ ಇದೆ.
ಹೌದು,
ಲಾಸ್ಟಲ್ಲಿರುವಂಥ ತೆಂಗಿನ ಮರದಲ್ಲಿ ಎಷ್ಟು ಬರಬೇಕು, ಇಲ್ಲಿ ಎತ್ತರದಲ್ಲೂ ಅಷ್ಟೇ ಇದೆ ಬೆಳೆ
ಅಂದರೆ ಅದು ಮೇಲ್ಸ್ತರದ ಮಣ್ಣಲ್ಲಿ ಇದು ಮಾಡ್ತದೆ.
ಇರುವಂಥ ನ್ಯೂಟ್ರಿಯೆಂಟ್ಸ್ ಎಲ್ಲ.
ನಮಗೆ ಇನ್ನೊಂದು ಏನಂತ ಹೇಳಿದ್ರೆ, ನಮ್ಮ ಈ ನೇಚರಲ್ಲಿ ಏನಿರ್ತದೆ, ರಾಕ್ ಫಾಸ್ಫೇಟ್ ಅಂತ.
ಹ್ಞೂ ಹ್ಞೂ
ರಾಕ್ ಫಾಸ್ಫೇಟ್ ಹೊರಗಿಂದ ನಾವು ತರುವಂಥ ಅವಶ್ಯಕತೆ ಇಲ್ಲ.
ಹ್ಞೂ
ಈ ನಮ್ಮ ಮಣ್ಣಲ್ಲಿಯೇ ಕಲ್ಲು ಮಣ್ಣುಗಳಿದೆ, ಅದೇ ರಾಕಿನ ಅಂಶ ಅದರಲ್ಲಿರುವಂಥ ಇದು ನ್ಯೂಟ್ರೆಂಟ್ ಎಲ್ಲ ಅದಕ್ಕೆ ಸಿಗ್ತದೆ.
ಹ್ಞೂ. ತಗೊಳ್ತಾ ಹೋಗುತ್ತೆ, ತಗೊಳ್ಳುತ್ತೆ, ಅದು ಸಿಕ್ಕುತ್ತೆ. ಹ್ಞೂ.
ಆ ಥರದಲ್ಲಿ ತುಂಬ ಒಂದು ಒಳ್ಳೆ ಕೆಲಸ ಮಾಡಿದ್ದೀರಾ.
ಮತ್ತು ಇದಕ್ಕೆ ಮ್ಯೂರೇಟ್ ಆಫ್ ಪೊಟ್ಯಾಶ್ ಹೊರಗಡೆಯಿಂದ ಜಾಸ್ತಿ ಹಾಕೋದಕ್ಕಿಂತ ಬಾಳೆಯಲ್ಲಿ ಪೊಟ್ಯಾಶ್ ಅಂಶ ಸಿಗ್ತದೆ.
ಹ್ಞೂ ಇದೆ, ಸಿಗುತ್ತೆ. ಹಾಗಾಗಿ ಫಸ್ಟ್ ಹೇಳೋದು ತೆಂಗಿನೊಟ್ಟಿಗೆ ಬಾಳೆಯನ್ನು ಸಹ ಬೆಳೆಯುವಂಥ ಕ್ರಮ ಒಳ್ಳೆಯದು.
ಕ್ರಮ ಒಳ್ಳೆಯದು. ಹೌದು.
ಯಾಕಂದರೆ ಅದು ಒಂದು ನೆರಳು ಡೆವಲಪ್ ಆಗುತ್ತೆ, ಮತ್ತು ಇದರಿಂದ ನಿಮಗೆ ಪೋಷಕಾಂಶಗಳೆಲ್ಲ ಸಿಗ್ತವೆ.
ಹಾಂ, ಮತ್ತು ವಾತಾವರಣದಲ್ಲಿ ತುಂಬ ಪೋಷಕ ಇದು ತೇವಾಂಶವನ್ನು ಹಿಡ್ಕೊಂಡು
ತೇವಾಂಶ ಮೈಕ್ರೋ ಕಂಪ್ಲೀಟ್ ಕವರ್ ಆಗುತ್ತೆ.
ಕವರ್.
ಇಲ್ಲಿದೊಂದು ಮೈಕ್ರೋ ಕ್ಲೈಮೇಟ್ ಕ್ರಿಯೇಟ್ ಆಗುತ್ತೆ.
ಮತ್ತು ಈಗ ಎಷ್ಟೇ ಇಲ್ಲಿ ಸೆಕೆ ಇದ್ರೂ ಕೂಡ ಈ ತೋಟದೊಳಗೆ ಬಂದರೆ ಅದು
ಈಗ ನನಗೆ ಅದೇ ಫೀಲ್ ಆಗ್ತಿದೆ, ಹೊರಗಡೆ ಇಷ್ಟು ಟೆಂಪ್ರೇಚರ್ ಇದೆ, ಇಲ್ಲಿಗೆ ಬಂದ ತಕ್ಷಣ ಆ ಫೀಲಿಂಗೇ ಚೇಂಜ್ ಆಗುತ್ತೆ.
ಅಲ್ಲಿ ಒಂದು ಕಲ್ಲೈತೆ, ಆ ಕಲ್ಲಿನ ಗ್ಯಾಪಲ್ಲಿ ಬಾಳೆಹಣ್ಣು ಇಟ್ಟಿದ್ದೇನೆ.
ಹ್ಞೂ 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 ಹ್ಞೂ
ಅದರಲ್ಲಿ ತುಂಬ ಬಾಳೆಗಳಾಗಿದೆ. ಈ ಬಿಸಿಲು ಬಿದ್ದಾಗ ಕಲ್ಲಿನ ಮೇಲೆ ಟೆಂಪ್ರೇಚರ್ ರೈಸ್ ಆಗ್ತದೆ.
ಹ್ಞೂ ಕೂಲಾಗಿದೆ, ಕೂಲಾಗಿದೆ ಖಂಡಿತ.
ಇವಾಗ ಅಲ್ಲಿ ರೈಸ್ ಆಗಲ್ಲ, ಕೂಲ್ ಆಗಿದೆ.
ಇದನ್ನು ನಿಮ್ಮ ಸ್ವಂತ ಐಡಿಯಾನ ಯಾರಾದರೂ ನಿಮ್ಮ ಸ್ನೇಹಿತರ ಜೊತೆಗೆಲ್ಲ ನೀವು
ನಾವಂತ ಹೇಳಿದ್ರೆ ಈ ಬೇರೆ ಈ ಥರ.
ಸಾಕಷ್ಟು ರೈತರ ಜೊತೆಗೆ ಬೆರೀತಾ ಇರ್ತೀರ ಎಲ್ಲರ ಒಟ್ಟಿಗೆ?
ಹೌದು, ಅಂದರೆ ಇಲ್ಲಿ ತುಮಕೂರು ಜಿಲ್ಲೆಯಲ್ಲಿ ಮಧುಗಿರಿಯಲ್ಲಿ ಮಾಲಿಂಗಯ್ಯ ಅಂತ ಒಬ್ಬರೇ ಪ್ರೊಫೆಸರ್ ಮಾಲಿಂಗ ಇದ್ದಾರೆ.
ಹ್ಞೂ ಮಾಲಿಂಗ, ಪ್ರೊಫೆಸರ್ ಮಾಲಿಂಗ
ಅವರಲ್ಲಿ ಹೋಗ್ಕೊಂಡು ಅವರ ತೋಟವನ್ನು ನೋಡಿಕೊಂಡು ಅವರಲ್ಲಿರುವಂಥ ನಾಲೆಜನ್ನು ತಗೊಂಡು ಅದನ್ನೇ
ಅಡಿಕೆ ಮಧ್ಯದಲ್ಲಿ ಕೋಕೋ ಹಾಕಿದ್ದಾರೆ, ಮತ್ತು ಬಯೋಚಾರ್ ಮಾಡಿದ್ದಾರೆ.
ಬಯೋಚಾರ ಎಲ್ಲ ಮಾಡಿದ್ದಾರೆ. ಎಲ್ಲ ಅವರು ಒಳ್ಳೆ ಕಡಿಮೆ, ಅವರಿಗೆ ನೀರಿನ ತುಂಬ ಕೊರತೆ ಇದೆ,
ಕಡಿಮೆ ಗೊತ್ತಲ್ಲ, ಅಲ್ಲಿ 1 ಇಂಚ್ 1.5 ಇಂಚ್ ನೀರಲ್ಲಿ ಅಷ್ಟೆಲ್ಲ ಎಫರ್ಟ್ ಹಾಕಿದ್ದಾರೆ.
ಅಷ್ಟೆಲ್ಲ ಮಾಡಿದ್ದಾರೆ. ಹೌದು,
ನಿಮ್ಮಲ್ಲಿ 4000 ಮಿಲಿಮೀಟರ್ ಮಳೆ ಬರುವಂಥ ಊರಲ್ಲಿ ಈ ಏಪ್ರಿಲ್ ಮೇ ಬಂದರೆ ನೀರಿಲ್ಲ ಅಂತ ಹೇಳುವಂಥವ್ರು ತುಂಬ ಜನ ಇದ್ದೀವಿ.
ಹಾಂ, ತುಂಬ ಜನ ಇದೆ.
ಆ ಥರ ಮಾಲಿಂಗಯ್ಯ ಅಂಥವ್ರು, ಇನ್ನು ಬೇರೆ ಬೇರೆ ಸಮಾನ ಮನಸ್ಕರೊಟ್ಟಿಗೆಲ್ಲ ನೀವು ಬರ್ತಿದ್ದೀರಾ.
ಹೌದು,
ಹ್ಞೂ ಹ್ಞೂ ಅದೆಲ್ಲ ನೋಡಿ ನೀವು ಆಮೇಲೆ ನಿಮ್ಮ ಸ್ವಂತ ಬುದ್ಧಿಯಿಂದ ನಿಮ್ಮ ಪ್ಲ್ಯಾಟಲ್ಲಿ
ನಮ್ಮ ಜಾಗದಲ್ಲಿ ನಾವು ನಮ್ಮ ಸ್ವಂತ ಜ್ಞಾನವನ್ನು ಉಪಯೋಗಿಸಿ ನಾವು ಮಾಡಬೇಕು.
ಮಾಡಿರ್ತಕ್ಕಂಥ ನಿಮ್ಮನ್ನು ನೋಡಿ ಇನ್ಸ್ಪೈರ್ ಆಗಿ ಮಾಡಿದವರು ಇದ್ದಾರಾ?
ಅಂದರೆ ಬೇರೆಯವರು ನನ್ನ ಸ್ನೇಹಿತರು ದೊಡ್ಡಬಳ್ಳಾಪುರದಿಂದ ಶಿವಣ್ಣ ಅಂತ ಇದ್ದಾರೆ, ಅವರು ಆರೋಡಿ ಗ್ರಾಮದವರು.
ಹ್ಞೂ ಹ್ಞೂ ಹ್ಞೂ
ಅವರು ಈ ತೋಟಕ್ಕೆ ಬಂದುಬಿಟ್ಟು ಇದನ್ನೆಲ್ಲ ನೋಡಿಕೊಂಡು ಅವರಿಗೆ ತುಂಬ ಖುಷಿಯಾಯಿತು.
ಹ್ಞೂ ಹ್ಞೂ ಹ್ಞೂ
ಅವರು ಕೂಡ ನ್ಯಾಚುರಲ್ ಫಾರ್ಮಿಂಗ್ ತುಂಬ ಚೆನ್ನಾಗಿ ಮಾಡ್ತಾಯಿದ್ದಾರೆ
ಮಾಡ್ತಾರೆ. ಓಕೆ ಓಕೆ, ಗ್ರೇಟ್. ಈ ಥರ ನ್ಯಾಚುರಲ್ ಫಾರ್ಮಿಂಗ್ ಇವತ್ತಿನ ನೀಡ್ ಆಫ್ the day. ಪ್ರತಿಯೊಬ್ಬರು ಕೃಷಿ ಚೆನ್ನಾಗಿ ಆಗಬೇಕು ಅಂತಂದರೆ ಕಡಿಮೆ ಖರ್ಚಲ್ಲಿ
ಜಾಸ್ತಿ.
ಒಂದು ಪರ್ಮನೆಂಟ್ ಆಗಿರುವಂಥ ಸಮಸ್ಯೆಗಳು. ಯಾಕೆಂದರೆ ಎಷ್ಟು ಬಿಸಿಲು ಹೆಚ್ಚಾದರೂ ಸಹ ನಿಮ್ಮಲ್ಲಿ ಬಿಸಿಲಿನ ಕೊರತೆ ಇದು ಹೆಚ್ಚು ಇದನ್ನಿಸ್ತಾ ಇಲ್ಲ, ಟೆಂಪ್ರೇಚರ್ ಜಾಸ್ತಿ ಅನ್ಸಲ್ಲ.
ಹೌದು,
ಆ ಥರ ಮಾಡಿದ್ರೆ ಖಂಡಿತ ನಿಮ್ಮ ಸಾಧನೆಗೆ ಭಾಳಷ್ಟು ಅಭಿನಂದನೆಗಳು, ಒಳ್ಳೆಯದಾಗಲಿ.
thank you.
ನಮ್ಮ ವಿಡಿಯೋ ನೋಡಿದ್ಮೇಲೆ ಭಾಳಷ್ಟು ಜನ ವೀಕ್ಷಕರು ನಿಮ್ಮನ್ನು ಮಾತಾಡಿಸ್ಬೇಕು, ನಿಮ್ಮ ಒಟ್ಟಿಗೆ ಒಂದಷ್ಟು ನ್ಯಾಚುರಲ್ ಫಾರ್ಮಿಂಗ್ ಹೆಂಗೆ ಅಂತೇಳಿ ಪ್ರಶ್ನೆಗಳಿರ್ತದೆ. ನಿಮ್ಮ ವಿಳಾಸ ಹಂಚ್ಕೊಳ್ಬೋದಾ? ವಿಡಿಯೋಗಳು ಹಂಚ್ಕೊಳ್ಳಿ.
ನನ್ನ ಹೆಸರು ಸ್ಟ್ಯಾನಿ ಲಾರೆನ್ಸ್ ರೆಬೆಲ್ಲೋ ಅಂತ.
ಹ್ಞೂ
ನನ್ನ ಮೊಬೈಲ್ ನಂಬರ್ 9449792613.
ಹ್ಞೂ ಇಲ್ಲಿಗೆ ಬರಬೇಕಂದ್ರೆ ಏ ಮಾರ್ಗದಲ್ಲಿ ಬರಬೇಕವರು? ಮಂಗಳೂರಿಂದ
ಮಂಗಳೂರಿಂದ ಇಲ್ಲಿ ಫರಂಗಿಪೇಟೆ ಬಂದುಬಿಟ್ಟು ಪುದು ಗ್ರಾಮ ಅಂತ ಹೇಳಿದರೆ ಪುದು ಗ್ರಾಮ ಪಂಚಾಯತ್
ಪರಂಗಿಪೇಟೆ, ಪುದುಗ್ರಾಮ. ಇದು ಪಂಚಾಯತಿ ಪುದುಗ್ರಾಮ, ಪುದುಗ್ರಾಮ ನೇತ್ರಾವತಿ ಹತ್ತಿರದಲ್ಲೇ ಇದ್ದೀರಾ?
ನೇತ್ರಾವತಿ ಹತ್ತಿರದಲ್ಲಿ
ಹತ್ತಿರದಲ್ಲಿ. Okay, thank you.
ಅಲ್ಲಿ ಒಂದು ತೋಟ ಐತೆ. ಈ ಕಬ್ಬು ಉಂಟಲ್ಲ, ಈ ಜಾಗದ ಸ್ಪ್ರಿಂಕ್ಲರ್ ನೀರು ಎಲ್ಲಿ ಬೀಳ್ತದೆ ಆ ಫೆನ್ಸಿಂಗಲ್ಲಿ ಇದನ್ನು ಹಾಕಿದೆ.
ಒಂದೊಂದು ಇಂಡಿವಿಜುವಲ್ ಹಾಕ್ತಾರೆ, ಬಂಚ್ ಹಾಕ್ತಾರೆ.
ಇಂಡಿವಿಜುವಲ್
ಕೆಲವರು ಅಂತಂದರೆ ಈ ಸ್ಪೇಸಲ್ಲಿ ಒಂದು ಮಲ್ಟಿಪಲ್ ಹಾಕ್ತಾರೆ. ಈಗ ಬರಲಿ ಬುಷ್ ಥರ, ಬುಷ್ ಥರ ಅಲ್ಲಿಂದ ಬೈ ಗ್ರಾವಿಟಿ ಹೋಗುತ್ತೆ.
ಬುಷ್ ಥರ ಬೋರ್ವೆಲ್ ಅದು ಗ್ರಾವಿಟಿ ಹೋಗುತ್ತೆ.
ತುಂಬ ಒಂದು ಇದು ಅಂಡುಲೇಟೆಡ್ ಅಂತ ಅನ್ಸೋದೇ ಇಲ್ಲ, ಆ ಥರದ್ದಲ್ಲಿ ಪ್ಲ್ಯಾನ್ ಮಾಡಿದ್ದಾರೆ.
ಹೌದು, ಅಂದರೆ ಅದು ನಾನು ಬೇರೆಯವ್ರ ಹತ್ರ ಒಬ್ಬರು ಆ್ಯಸ್ it is ಇದು.
ನಿಮ್ಮ ಇದನ್ನು ಸ್ವಲ್ಪ ಹಂಚ್ಕೊಂಡ್ಬಿಡಿ ನಮ್ಮ ಇದಕ್ಕೆ. ನೀವು ತುಂಬ ನನಗೆ ಇಷ್ಟ ಆಯಿತು, ಯಾಕಂದರೆ ಪುಟ್ಟ ಜಾಗದಲ್ಲಿ ಏನೆಲ್ಲ ಮಾಡ್ಬೋದು ಅಂತ.
ಹಾಂ,
ನೀವು ಬೇರೆಯವರು ಇದನ್ನು ಡೋಸರ್ ತಂದು ಲೆವೆಲ್ ಮಾಡಿ ಜಸ್ಟ್ ಇಲ್ಲ ಒಂದು ನಿಮ್ಮ ಅನುಭವ ಬಾ ಬೆಳಕು. ನೀನು ಈ ಕಡೆ ಬರ್ತೀಯ ನೋಡು.
ಅದು ಈಗ ಬ್ಯಾಕ್ ಸೈಡ್ ಬರಲ್ಲ
ಹೌದು, ಅಲ್ಲಿ ಹೋಗ್ಬಿಡು, ಒಂದು ಚೂರಲ್ಲಿ ಬೆಳಕು ಜಾಸ್ತಿ ಸಿಗುತ್ತೆ. ಇಲ್ಲಿ ಮರದ ನೆರಳು ಬರುತ್ತಲ್ಲ, ಅಲ್ಲಿ ಹೋಗು. ಬನ್ನಿ. ಎಷ್ಟು ಆಲ್ಮೋಸ್ಟ್ ಒಂದು ವರ್ಷದಿಂದ ನಿಮ್ಮನ್ನು ಮಾತಾ ಬಾ ಕುರಾಶ್, ಇದ್ರಲ್ಲಿ ತಗೊಂಡು
ಹೌದೌದು,
ಸರ್. ಬನ್ನಿ.
ಅದು ವೇಸ್ಟ್ ಡಿಕಂಪೋಸರ್. ವೇಸ್ಟ್ ಡಿಕಂಪೋಸರ್ ಒಳಗಡೆ ಕಲ್ಲನ್ನು ಹಾಕಿ ಇಲ್ಲಿ ಲೋಕಲಲ್ಲಿ ಇರುವ ಕೊಡಿಯನ್ನು
ಬಾ ಕುರಾಶ್. ನೀವು ಇದು ಬಂಡೆ ಯಾಕೆ ಮಾಡಿದ್ದೀರಾ ನೀರು ನಿಲ್ಲಕ್ಕೆ?
ಅಲ್ಲ ಅಲ್ಲ, ಇದು ಇದರ ಉದ್ದೇಶ ಏನಂತ ಹೇಳಿದ್ರೆ, ಅಲ್ಲ, ಇದು ಈ ತೆಂಗಿನ ಮರದ ಬುಡದಿಂದ ಒಂದು 2-3 ಫೀಟ್ ಬ್ರೀದಿಂಗ್ ರೂಟ್ ಇದೆ.
ಹ್ಞೂ, ನೀರು ಕರೆಕ್ಟ್ ಆಗುತ್ತೆ. ಹ್ಞೂ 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 ಹ್ಞೂ
ಬ್ರೀದಿಂಗ್ ರೂಟನ್ನು ತುಂಬ ಕ್ಲೀನಾಗಿ ಇಟ್ಕೊಳ್ಳಿ.
ಹ್ಞೂ ಹ್ಞೂ
ಇಲ್ಲಿ ಫೀಡಿಂಗ್ ರೂಟು
ಇದು ಫೀಡಿಂಗ್ ರೂಟು.
ಆ ಜಾಗದಲ್ಲಿ ಎಲ್ಲ ಮಲ್ಚಿಂಗ್ ಎಲ್ಲ ಮಾಡಿಕೊಂಡು ಇದು ಮಾಡಿಬಿಟ್ರೆ ನಂತರ ಇದರ ಆಚೆ ಗೊಬ್ಬರ ಹಾಕೋದು.
ಹ್ಞೂ, ಓಕೆ. ಈಗ ನೀವು ಗೊಬ್ಬರ ಇಲ್ಲಿ ಕೊಡಬೇಕು, ಅಲ್ಲಲ್ಲ, ಬುಡಕ್ಕಲ್ಲ.
ಬುಡಕ್ಕೆಲ್ಲ ಬುಡಕ್ಕೆ ಕೊಡುವಂಥ ಕ್ರಮ ಇಲ್ಲ ಇದು.
ತುಂಬ ಜನರು ತಪ್ಪು ಮಾಡುವಂಥದ್ದು, ಆ ಮರ ಇದ್ದರೆ 1 ಮೀಟರ್ ಸುತ್ತಳತೆಯಲ್ಲಿ ಮಾತ್ರ ನಾವು ಪೋಷಕಾಂಶಗಳು ಫೀಡ್ ಮಾಡ್ತಾ ಹೋಗ್ತಾರೆ.
ಹಾಂ ಹಾಂ,
ಅದರದ್ದು ಉಸಿರಾಟ ಮಾಡುವಂಥ ಬೇರುಗಳಲ್ಲಿದೆ,
ಅದು ಅಂತ ಹೇಳಿದ್ರೆ ಉಸಿರಾಟ ಮಾಡ್ಲಿಕ್ಕೆ ಆಗುದಿಲ್ಲ.
ಆಗೋದಿಲ್ಲ.
ಹಾಂ ಹಾಂ, ನಾವು ನಮ್ಮ ಮೂಗನ್ನು ಇಟ್ಕೊಂಡ್ರೆ ನಮಗೆ ಉಸಿರನ್ನು ತಗೊಳ್ಳಿಕ್ಕೆ ಆಗುದಿಲ್ಲ.
ನಾವು ಇಲ್ಲಿದೆ ಆ್ಯಕ್ಚುಲಿ. ಹ್ಞೂ ಹ್ಞೂ ಆಗೋದಿಲ್ಲ.
ಈ ಏರಿಯಾದಲ್ಲಿ ಅದು ಮೊದಲಿಂದಲೂ ಸೌತ್ ಕನ್ನಡದಲ್ಲಿ ಕೆಲವರು ಈ ಥರದ ಬೇಸಾಯ ಮಾಡಿದವರು ಇದ್ದಾರೆ ತುಂಬ ಹಿಂದೆ.
ಬ್ರೀದಿಂಗ್ ಹಿಂದಿನ ಪ್ರಾಕ್ಟೀಸ್ ಮೊದಲು ತುಂಬ ಹಿಂದೆ, ಇವತ್ತಿನ.
ಅದರ ವಿಷಯ ನಿಮಗೆ ಬೇಕಾದರೆ ಮಾಲಿಂಗನವ್ರ ಹತ್ರ ಕೇಳಿದರೆ ಅವರು ಸ್ಪಷ್ಟವಾಗಿ ಹೇಳ್ತಾರೆ.
ಓ
ಅವರು ಇದರ ಬಗ್ಗೆ, ಈ ಉಸಿರಾಟದ ಗಿಡಗಳ ಉಸಿರಾಟದ ಬಗ್ಗೆ
ಓಕೆ.
ಅವರಿಗೆ
ಇಷ್ಟು ಮಿನಿಮಮ್ ನೀವು ಹೇಳೋದು 1.5 ಮೀಟ್ರಷ್ಟು ಫ್ರೀ ಸ್ಪೇಸ್ ಬೇಕು ಮರ ಸುತ್ತಲೂ, ಅಲ್ಲಿ ಕ್ಲೀನಾಗಿ ಇಟ್ಕೊಂಡಿರ್ಬೇಕು.
ಫ್ರೀ ಸ್ಪೇಸ್ ಬೇಕು, ಕ್ಲೀನಾಗಿ ಇಟ್ಕೊಳ್ಬೇಕು, ಅದರ ಒಳಗಡೆ ಏನಿರಬಾರ್ದು.
ಮತ್ತು ಸುತ್ತಲೂ ನೀವು ಇದೆಲ್ಲ ನಾವು ಮಲ್ಚಿಂಗ್ ಆ್ಯಕ್ಚುಲಿ ಮಲ್ಚ್ ಮಾಡೋದು ಬೇಕಾಗಿದ್ದು ಇದಕ್ಕೆ, ಅಲ್ಲಿ ಅಲ್ಲ.
ಮಲ್ಚಿಂಗ್. ಹಾಂ, ಅಲ್ಲಿ ಅಲ್ಲ.
ಹಾಂ, ಇದಕ್ಕೆ ಮತ್ತೆ ನಾವು ಪೋಷಕಾಂಶಗಳನ್ನ ಎಲ್ಲ ಕೊಡಬೇಕಾಗಿದ್ದು ಇಲ್ಲಿ ನೀರನ್ನು.
ಹಾಂ, ಹೌದು.
ಇಲ್ಲಿ ನೀರು ಕೊಡೋದು ಬೇಡ,
ಅಲ್ಲ, ನೀರು ಎಲ್ಲ ಜಾಗದಲ್ಲಿ ಎಕ್ಸ್ಪೆಂಡ್ ಆಗುತ್ತೆ, ಅದು ಎಲ್ಲ ಜಾಗಕ್ಕೂ ಬೇಕಾಗುತ್ತೆ.
ಎಲ್ಲ ಕಡೆ ಸ್ಪ್ರೆಡ್ ಆಗುತ್ತೆ. ತೆಂಗಿನ ಮರದಲ್ಲಿ ಉತ್ತಮ ಇಳುವರಿ ಬೇಕಂದರೆ ಈ ಮೆಥಡನ್ನು ಮಾಡಿದ್ರೆ ಅದಕ್ಕೆ ಲೈಫ್ ಜಾಸ್ತಿ.
ಲೆಸ್ ಜಾಸ್ತಿ ಆಗುತ್ತೆ.
ಹ್ಞೂ,
ಮತ್ತೆ ಇದರಲ್ಲಿ ಮಲ್ಚಿ ಮಾಡಿದಾಗ ಇದರಲ್ಲಿ ಲಾಭಾಂಶ ಏನಂತ ಹೇಳಿದ್ರೆ ಅಲ್ಲಿ ಬಾಳೆ ಇರುತ್ತೆ, ಆ ಬಾಳೆಗೂ ಕೂಡ
ಹ್ಞೂ ಹ್ಞೂ ಪೋಷಕಾಂಶಗಳು ಇದರಿಂದ ಸಿಗ್ತಾವೆ, ಸ್ಪ್ರೆಡ್ ಆಗಿ.
ಸ್ಪ್ರೆಡ್ ಆಗುತ್ತೆ. ಅಲ್ಲಿಂದ ಬಾಳೆದು ಕಟ್ ಮಾಡ್ಕೊಂಡು ಇದಕ್ಕೆ ಹಾಕೋದು.
ಓಕೆ, ಇದು ಈಗ ಎಲ್ಲ ಗಿಡಕ್ಕೂ ಈ ಥರ ಮಾಡ್ತಾ ಇದ್ದೀರಾ?
ಹೌದು, ಲಿಕ್ವಿಡನ್ನು ಹಾಕಿಬಿಟ್ಟು ಆಮೇಲೆ ಅದಕ್ಕೆ 2 kg ಬೆಲ್ಲವನ್ನು ಹಾಕಿ 200 ಲೀಟರ್ ದ್ರಾವಣ ತಯಾರು ಮಾಡಿ ಆಮೇಲೆ ಒಂದು 40 days to 60 days ನಾವು ಏನು ಮಾಡ್ತೇವೆ ಅಂತ ಹೇಳಿದ್ರೆ ಇಲ್ಲಿ ನಮ್ಮ ವಾತಾವರಣ, ಇಲ್ಲಿ ನಮ್ಮ ಸುತ್ತಮುತ್ತಲಿರುವ ಕಲ್ಲುಗಳನ್ನು, ಕಲ್ಲು
ಓಕೆ. ಹ್ಞೂ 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 ಇರುವಂಥ ಮಣ್ಣಿನ ಕಲ್ಲು ನಿಮ್ಮ ಭೂಮಿಯಲ್ಲಿ ಕಲ್ಲೇ ಸಿಗದೇ ಇದ್ರೆ
ಅಲ್ಲ ಅಕ್ಕಪಕ್ಕದಲ್ಲಿ ಎಲ್ಲಿಯಾದರೂ ಕಲ್ಲು ಲೋಕಲ್ ಕಲ್ಲೇ ಬೇಕು, ಅದನ್ನು ಹಾಕೋದು.
ಎಲ್ಲಿ ಆದರೂ ಒಟ್ಟು ಲೋಕಲ್ ಕಲ್ಲೇ ಬೇಕು. ಹ್ಞೂ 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 ಕೊರಿಯನ್ ಮೆಥಡ್.
ಆಮೇಲೆ ಹುತ್ತದ ಮಣ್ಣನ್ನು ಹಾಕೋದು. ಇದು ಕೊರಿಯನ್ ಮೆಥಡ್, ಬೇರೆ ರೈತರಿಂದ ನಾವು ಕಲ್ತುಕೊಂಡ ಮೆಥಡ್.
ಓಕೆ.
ಇದನ್ನೆಲ್ಲ ಅದರಲ್ಲಿರುವಂಥ ಪೋಷಕಾಂಶಗಳು ಅದರಲ್ಲೆಲ್ಲ ಮಿಕ್ಸಪ್ ಆಗುತ್ತೆ.
ಹ್ಞೂ
ಆಮೇಲೆ ಈ ತೆಂಗಿನ ಮರದ ಬುಡಕ್ಕೆ ನಾವು ಹಾಕಬೇಕು.
ಅದನ್ನು ಎಷ್ಟು ಒಂದು ಗಿಡಕ್ಕೆ ಎಷ್ಟು 1 ಲೀಟ್ರ್ ಆ ಥರ ರೇಷಿಯೋ ಇದೆಯಾ?
ಒಂದು ಬಾಳೆ ಆದರೆ ಒಂದು ಲೀಟ್ರಷ್ಟು, ಇದಕ್ಕೆ ಒಂದು 5 ಲೀಟ್ರಷ್ಟು ಹಾಕೋದು.
1 ಲೀಟ್ರ್. ಇದು Korean method waste decomposer
waste ಹೆಚ್ಚಿನ ಸಾವಯವ ರೈತರಿಗೆ ಇದು ಗೊತ್ತಿರುವಂಥ ವಿಷಯ.
ಗೊತ್ತಿರ್ತದೆ. ಓಕೆ, ಇದನ್ನು ನೀವು ವರ್ಷಕ್ಕೆ ಎಷ್ಟು ಬಾರಿ ಪ್ರಿಪೇರ್ ಮಾಡ್ಕೊಳ್ತೀರಾ?
ಒಂದು ವರ್ಷಕ್ಕೊಂದು 2 ಸಲ ತಗೊಂಡು ಅದನ್ನು ನೋಡ್ಬೋದು.
ನೋಡ್ಬೋದು ಅದನ್ನು. ಬನ್ನಿ. ಕೊರಿಯನ್ ಮೆಥಡ್ ವೇಸ್ಟ್ ಡಿಕಾಂಪೋಸರ್ ಅಂತಂದೇಳಿ. ಓಕೆ, ಇದನ್ನು ಮಾಡಿ ಎಷ್ಟು ಸಮಯ ಆಯ್ತು ಈಗ?
ಇದೊಂದು ಮಾಡಿ 3 ತಿಂಗಳಾಯ್ತು.
3 ತಿಂಗಳಾಯ್ತು. ಇದನ್ನು ಶೇಕ್ ಮಾಡಬೇಕಾ? ಏನು ಬೇಡ, ಬೇಕಿಲ್ಲ.
ಶೇಕ್ ಮಾಡಬೇಕಂತ ಅವಶ್ಯಕತೆ ಬೇಕಿಲ್ಲ.
ಜಸ್ಟ್ ಪ್ರಿಪೇರ್ ಮಾಡಿ ನೀವು ಇದನ್ನು ಕೊಡ್ತಾ ಹೋಗ್ಬೋದು.
ಹೌದು.
ಓಕೆ, ಒಂದು ಕೊರಿಯನ್ ಮೆಥಡ್ ವೇಸ್ಟ್ ಡಿಕಾಂಪೋಸರ್ ಆಯಿತು. ಮತ್ತು ತೆಂಗಿನ ಮರದಿಂದ
ಮುಳ್ಳು ಹಂದಿ ಎಲ್ಲ ಬರ್ತದೆ, ಆದರೆ ಅದು ತನ್ನ ಕೆಲಸವನ್ನು ನೇಚರಲ್ಲಿ ಅದರ ಪಾಲಿದ್ದು ಅದು ಬೆಳ್ಕೊಂಡಿರ್ತದೆ. ಅದು ಆದ್ರೆ ಅದು ಓಡುವುದಕ್ಕೆ ನಮಗೆ ಇಲ್ಲ. ಇದು ಬಾಳೆದು ಸಿಪ್ಪೆ, ಈ ತೆಂಗಿನ ಗೊಂಚಲು ಎಲ್ಲ ಇರ್ತದೆ. ಅದು ತೆಂಗಿನ ಅಡಿಕೆ ಮರದಿಂದ ಗೊಂಚಲೆಲ್ಲ ಮಾಡಿದ್ರೆ ಒಂದು ಲೇಯರ್ ಅದನ್ನೇ ಹಾಕುದು, ಆಮೇಲೆ ಅಡಿಕೆ ತುಳಿದ ಸಿಪ್ಪೆಯನ್ನು ಹಾಕುದು, ಅದರ ಮೇಲೆ ಕೋಳಿ ಗೊಬ್ಬರ ಹಾಕುದು, ಇನ್ನೊಂದು ಲೇಯರ್ ಹಾಕುದು, ವೇಸ್ಟ್ ಡಿಕಂಪೋಸರ್ ಮಾಡಿಕೊಂಡು ಅದನ್ನು ಸರಿಯಾದ ಪುಡಿ ಆದಮೇಲೆ ತೆಂಗಿನ ಮರ, ಅಡಿಕೆ ಇದಕ್ಕೆಲ್ಲ ಹಾಕ್ತೀವಿ. ಅಡಿಕೆದ್ದು ವೇಸ್ಟನ್ನು, ಸಿಪ್ಪೆ ಮತ್ತು
ಅಡಿಕೆ ವೇಸ್ಟ್ ಸಿಪ್ಪೆ, ಅಡಿಕೆ ಗೊಂಚಲದ್ದು, ಗೊಂಚಲಿನ ಒಂದು ಇದು.
ಗೊಂಚಲಿದ್ದು ವೇಸ್ಟನ್ನು ಹಾಕೋದು. ಆದಮೇಲೆ ಇದು ಕೋಳಿ ಗೊಬ್ಬರ ಹಾಕೋದು.
ಬಾಳೆ, ಕೋಳಿ ಗೊಬ್ಬರ ಒಂದು ಲೇಯರ್.
ಕೋಳಿ ಗೊಬ್ಬರ ಹಾಕಿಕೊಂಡು ಆಮೇಲೆ ಪುನಃ ಇನ್ನೊಂದು ಲೇಯರ್ ಅದೇ ಥರ ಅಡಿಕೆದ್ದು ಸುಲಿದ ಸಿಪ್ಪೆಯನ್ನು ಹಾಕೋದು.
ಲೇಯರ್ ಲೇಯರ್ ಲೇಯರ್.
ಆಮೇಲೆ ವೇಸ್ಟ್ ಡಿಕಂಪೋಸರನ್ನು ಇದರ ಮೇಲೆ ಸುರಿಯುವಂಥದ್ದು.
ಸುರಿಯುವಂಥದ್ದು. ಓಕೆ,
ಮತ್ತೆ ನಮ್ಮ ನೀರನ್ನು ಬಿಟ್ಬಿಟ್ಟು ಇದನ್ನು ಒದ್ದೆ ಮಾಡಿಕೊಂಡು ಒದ್ದೆ ಮಾಡುವಂಥದ್ದು.
ಪೂರ್ತಿ ಒದ್ದೆ ಮಾಡುವಂಥದ್ದು. ಫ್ರೀಕ್ವೆಂಟಾಗಿ ವಾರಕ್ಕೊಮ್ಮೆ ನೀರು ಕೊಡ್ತಾ ಇರಬೇಕಾ?
2 ದಿವಸಕ್ಕೊಂದ್ಸಲ ನೀರು ಕೊಡ್ತಾ ಇರೋದು.
ಕೊಡ್ತಾ ಇರಬೇಕು.
ಆಮೇಲೆ ಒಂದು 45 ಡೇಸ್ ಆದಮೇಲೆ ಅದು ಎಲ್ಲ
ಕೊಳಿಲಿಕ್ಕಾಗುತ್ತೆ, ಸ್ಟಾರ್ಟ್ ಆಗುತ್ತೆ.
ಕೊಳೆಗ್ಲಿ ಸ್ಟಾರ್ಟ್ ವೇಸ್ಟ್ ಡಿಕಂಪೋಸರ್ ಅದನ್ನು ಪುಡಿ ಮಾಡುತ್ತೆ.
ಓಕೆ, ಅಡಿಕೆ ಸಿಪ್ಪೆ ಸಹ ಈಗ ಯೂಸ್ ಮಾಡುವಂಥ ಒಂದು ಹೊಸ ವಿಧಾನ ಇದು.
ಹೊಸ ವಿಧಾನ.
ತುಂಬ ಜನರು ನಮ್ಮ ಬಯಲುಸೀಮೆಯಲ್ಲಿ ಗುಡ್ಡೆ ಹಾಕಿ ಬೆಂಕಿ ಫೈರ್ ಮಾಡ್ತಾರೆ
ಫೈರ್ ಮಾಡೋದು ಅದು ಸರಿಯಾದ ಕ್ರಮ ಅಲ್ಲ.
ಅಲ್ಲ. ಈಗ ನೀವು ಇದನ್ನು ಎಷ್ಟು ವರ್ಷದಿಂದ ಮಾಡ್ತಾ ಇದ್ದೀರಿ?
ಇದು 2 ವರ್ಷದಿಂದ ಮಾಡ್ತಾ ಇದ್ದೆ.
ಮಾಡ್ತಾ ಇದ್ದೀರಿ. ಇದು ಎಷ್ಟು ದಿವಸಕ್ಕೆ ನಮಗೆ ರೆಡಿ ಆಗುತ್ತೆ?
ಹೌದು, ಒಂದು 60 ಡೇಸ್ ಆದಮೇಲೆ ಅದು ರೆಡಿ ಟು ಯೂಸ್ ಪೌಡರ್ ಆಗುತ್ತೆ.
ಪೌಡ್ರ್ ಆಗೋಗುತ್ತೆ. ಈಗ ಈ ಥರ ಸಿಪ್ಪೆ ಏನೂ ಸಿಕ್ಕುದೇ ಇಲ್ಲ,
ಅದು ತುಂಬ ಪುಡಿಯಾಗಿರುತ್ತೆ.
ಪುಡಿ ಆಗೋಗುತ್ತೆ.
ಹೌದು. ಮತ್ತೆ ಕೋಳಿ ಗೊಬ್ಬರ ಇದು ಫ್ರೆಶ್ ಆಗಿರುವಂಥದ್ದು ಕೂಡ ಈ ವೇಸ್ಟ್ ಡಿಕಂಪೋಸರ್ ಹಾಕಿದಾಗ ಅದರಲ್ಲಿರುವಂಥ ಕ್ಷಾರಾಂಶ ಬೇರೆ ಯಾವುದೆಲ್ಲ ಕೆಮಿಕಲ್ಸ್ ಅದೆಲ್ಲ ಡೈಲ್ಯೂಟ್ ಮಾಡಿಬಿಡುತ್ತೆ.
ಹ್ಞೂ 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 ಡೈಲ್ಯೂಟ್ ಮಾಡುತ್ತೆ. ಓಕೆ, ಇದರೊಳಗೆ ಅರ್ಥವರ್ಮ್ಸ್ ಎಲ್ಲ ಬರುತ್ತಾ? ಎರೆಹುಳು ಬರುತ್ತಾ?
ಅದು ಇದನ್ನು ಕೊಂಡೋಗಿ ತೋಟಕ್ಕೆ ಹಾಕಿದಾಗ ಅರ್ಥವಂಶಕ್ಕೆ ಅದು ಫುಡ್ ಸಿಗುತ್ತೆ.
ಅಲ್ಲಿ ಅದಕ್ಕೆ ಬೇಕಾದ ಫುಡ್ ಸಿಗುತ್ತೆ. ಓಕೆ, ಇದೊಂದು ಒಳ್ಳೆ, ಅಂದರೆ ನಿಮ್ಮಲ್ಲಿ ಯಾವುದೂ ವೇಸ್ಟ್ ಇಲ್ಲ. ನ್ಯಾಚುರಲ್ ಫಾರ್ಮಿಂಗ್ ಅಂದರೆ ಪೂರ್ತಿ ನ್ಯಾಚುರಲ್ ಫಾರ್ಮಿಂಗ್.
ಫುಲ್ ನ್ಯಾಚುರಲ್, ಹೊರಗಡೆಯಿಂದ ತರುವಂಥದ್ದಿಲ್ಲ, ಇಲ್ಲಿ ಇದ್ದದನ್ನೇ.
ಸರ್, ಇಲ್ಲಿ ಇದ್ದಿದ್ದನ್ನು ಯಾವುದೂ ವೇಸ್ಟ್ ಮಾಡೋದಿಲ್ಲ.
ಹೌದು,
ಇದು ಬಾವಿ ನಿಮ್ಮದು ತುಂಬ ಹಳೇದಲ್ಲ?
ತುಂಬ ಹಳೆಯದು ಬಾವಿ.
ಹ್ಞೂ
ಅದರ ನೀರನ್ನು ನಾವು ಉಪಯೋಗಿಸ್ತಾ ಇಲ್ಲ, ಯಾಕೆಂದ್ರೆ ಬೋರ್ವೆಲ್ಲಲ್ಲಿ ಸಫಿಷಿಯಂಟ್ ನೀರು ಇರೋದನ್ನೇ ಯೂಸ್ ಮಾಡ್ತೇವೆ.
ಹ್ಞೂ ನೀರಿದೆ. ಇದು ಎಷ್ಟು ಡೀಪ್ ಇದೆ?
ಇದೊಂದು 40 ಫೀಟ್ ಡೀಪ್ ಇದೆ.
40 ಫೀಟ್ ಇದೆ.
ಹೌದು.
ಇದು ತುಂಬ ಓಲ್ಡ್ ಎಲ್ಲ.
ಹಾಂ, ಓಲ್ಡ್ ಮೆಥಡ್.
ಅದು ಎಷ್ಟು ವರ್ಷ ಆಗಿರ್ತದೆ ಬಾವಿ ತೆಗೆದು? ಒಂದು 50 ವರ್ಷ ಆಗಿರುತ್ತೆ, 30 ವರ್ಷ.
30 ವರ್ಷ ಆಯ್ತು. ಹೌದು,
ಇದು ಡ್ರೈ ಆಗುತ್ತಾ?
ಸೆಕ್ ಮಾಡಬೇಕು. ಹೌದು, ಡ್ರೈ ಆಗಲ್ಲ.
ಆಗಲ್ಲ.
ಹಾಂ, ಒಂದು 4-5 ಫೀಟ್ ನೀರಿದೆ
ಅಟ್ಲೀಸ್ಟ್ ಒಂದು ನೀರಿರ್ತದೆ.
ಈ ಕಡೆ.
ಒಂದು ಮಳೆ ಬಂದಿದ್ದಕ್ಕಿದೆ.
ಅದಕ್ಕಿಂತಲೂ ಮೊದಲು ಇದೆ, ಆದರೆ ಇನ್ನು ಬೋರ್ಗಳು ನೀರನ್ನು ಲಿಫ್ಟ್ ಮಾಡಲಿಕ್ಕೆ ಸ್ಟಾರ್ಟ್ ಆದರೆ ಖಾಲಿ ಆಗುತ್ತೆ.
ಹ್ಞೂ ಸಾಕು ಸಾಕು ಸರ್, ಬನ್ನಿ ಬನ್ನಿ, ಒಂಚೂರು ಬನ್ನಿ, ಇದನ್ನು ಹೇಳ್ಬಿಡಿ. ಅಂದ ಕಳೆದ ಬಾರಿ ಈ ತೋಡಲ್ಲಿ ಹರಿಯುವಂಥ ನೀರು ಕಳೆದ ವರ್ಷ 23ಯಲ್ಲಿ ಏನು ಪರಿಸ್ಥಿತಿ ಇತ್ತು?
ಹಾಂ ಹಾಂ, ನೀರು ಕಂಪ್ಲೀಟಾಗಿ ಡ್ರೈ ಆಗಿದೆ.
ಡ್ರೈ ಆಗಿತ್ತು.
ಹಾಂ,
ಈ ವರ್ಷ ಈಗ ನೀರು ಫ್ಲೋ ಆಗ್ತಾ ಇದೆ, ಸಣ್ಣ ಸಣ್ಣ ಇದೆ.
ಫ್ಲೋ ಆಗ್ತಾ ಇದೆ, ಸಣ್ಣದೇ ಇದೆ,
ಬಟ್ ಈಗ ನೀವು ಹೇಳುವಂಥದ್ದು ನಮ್ಮ ಬೋರ್ವೆಲ್ ಇನ್ನೂ ಫಂಕ್ಷನಿಂಗ್ ಸ್ಟಾರ್ಟ್ ಆಗಿಲ್ಲ.
ಸ್ಟಾರ್ಟ್ ಆಗಿಲ್ಲ,
ಬೋರ್ವೆಲ್ಗಳು ಪಂಪಿಂಗ್ ಆನ್ ಆದ ತಕ್ಷಣ ಇದು ಜಲಮಟ್ಟ ಡೌನ್ ಆಗುತ್ತೆ ಅಂತ.
ಕೆಳಗಡೆ ಕುಡಿಸ್ ಡೌನ್ ಆಗ.
ಅದೊಂದು ನಿಮ್ಗೆ 15 ದಿವಸದ ಒಂದು ಮಳೆ ಬಂತು, ಅದು ಬಂದ ಮೇಲೆ ಸ್ವಲ್ಪ ನೀರು ಹೆಚ್ಚಾಗಿರ್ಬೋದು.
ಹಾಂ, ಹೌದೌದು
ಬಟ್ ಅಂದರೆ ನಿಮಗೆ ಅನಿಸುತ್ತಲ್ಲ ಈ ವರ್ಷ ನಿಮಗೆ ಸೌತ್ ಕನ್ನಡಕ್ಕೆ ಒಂದು ಭಯ ಇದೆ ನಿಮಗೆ ಅಲ್ವಾ, ವಾಟರ್ ಶಾರ್ಟೇಜ್ ಆಗ್ಬೋದು ಅಂತ.
ಹೌದು, ವಾಟರ್ ಶಾರ್ಟೇಜ್ ಆಗ್ಬೋದು.
ಕಟ್ ಮಾಡಿಕೊಂಡು ಇದಕ್ಕೆ ಈ ಅಡಿಕೆ ಇದರಲ್ಲಿ ಸೆಂಟ್ರಲ್ಲಿ ಹಾಕಿಬಿಟ್ರೆ ಅದು ತನ್ನಷ್ಟಕ್ಕೆ ಮಲ್ಚಾಗ್ತದೆ.
ಓಕೆ, ಇದು ಎಷ್ಟು ಸಮಯ ಆಯ್ತು ಇದು ಅಡಿಕೆ ತೋಟ ಮಾಡಿ?
ಇದು 2003ರಲ್ಲಿ ನಾಟಿ ಮಾಡಿ.
ಬೋರಲ್ಲಿ ಮಾಡಿದ್ದ?
ಹೌದು
ಸರ್, 20-21 ವರ್ಷ ಆಯಿತು.
ಹೌದು,
ಹ್ಞೂ. ಯಾವುದು ವೆರೈಟಿ?
ಲೋಕಲ್.
ಲೋಕಲ್. ಇದು ಒಂದು ಎಕರೆ ಇದೆ.
1 ಎಕರೆ ಇದು.
ಈಗ ನಿಮ್ಗೆ ಅಲ್ಲಿಂದ ಆ ನೀರು ಇಲ್ಲಿಗೆ ಬರ್ತಾ ಉಂಟಾ?
ಹೌದೌದು,
ಅಷ್ಟಕ್ಕೂ ಸಾಕಾಗುತ್ತೆ ನಿಮಗೆ ಇದು 1 ಎಕರೆ
ಸಾಕಾಗುತ್ತೆ. ಅಂದರೆ ನಾವು ಎಷ್ಟು ಮಿನಿಮಮ್ ನೀರು ಬೇಕು ಅಷ್ಟು ಮಾತ್ರ ಕೊಡೋದು. ಲೆಕ್ಕಕ್ಕಿಂತ ವಾರಕ್ಕೆ 1.5 ಅವರ್ ಮಾತ್ರ ನೀರು ಕೊಡೋದು.
ನೀರು? ಓಕೆ, ಅಷ್ಟು ನೀರನ್ನ ಮ್ಯಾನೇಜ್ಮೆಂಟ್ ಮಾಡ್ತಾ ಇದ್ದೀವಿ.
ಹೌದು,
ಮತ್ತು ಟ್ರೆಂಚಸ್ ಎಲ್ಲ ಮಾಡಿ ನಿಮಗೆ ಇಲ್ಲಿ ಮಳೆಗಾಲದಲ್ಲಿ ಸರ್ಪ್ಲಸ್ ನೀರು ಹೊರಗೆ ಹೋಗಲಿಕ್ಕೆ?
ಟ್ರೆಂಚಸ್ ಎಲ್ಲ ಇಲ್ಲಿ ಇದೆ.
ಹೌದು, ತುಂಬ ಒಳ್ಳೆಯ ಎಫರ್ಟ್ ಹಾಕಿದೆ. ಇದು ಎಂಥ ರೋಗವಾ ಇದು?
ಇದು ಅಂತೇಳಿದರೆ ಏನೋ ಮೋಸ್ಟ್ಲಿ ಅದು ಪೋಷಕಾಂಶದ ಕೊರತೆ.
ಕೊರತೆ ಅಲ್ಲ, ಕೊರತೆ.
ಹೌದು,
ಅವ್ರಿಗೆಲ್ಲ ನೀರುಂಟಾ ಪಕ್ಕದವ್ರಿಗೆ?
ಪಕ್ಕದವರು ಅವರು ತೋಟವನ್ನು ಮ್ಯಾನೇಜ್ ಮಾಡ್ತಾರೆ,
ಹ್ಞೂ, ವೀಕ್ ಇದೆ, ಡಲ್ ಆಗಿದೆ.
ಅವರು ಬಿಟ್ಬಿಟ್ರು.